ಬಾಲಕ ಬಾಲಕಿಯರ ವಸತಿ ಶಾಲೆಯಲ್ಲಿ ಅವ್ಯವಸ್ಥೆ ಕಂಡು ಬರ್ತಾ ಇದೆ. ಹಾವೇರಿ ಜಿಲ್ಲೆ ಯಳವಟ್ಟಿ ಗ್ರಾಮದಲ್ಲಿನ ಹಾಸ್ಟೆಲ್, ಸರ್ಕಾರಿ ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಕಿಟಕಿ ಗ್ಲಾಸ್ಗಳು ಪೀಸ್ ಪೀಸ್ ಆಗಿ ಹೋಗಿದೆ. ಬಾಗಿಲುಗಳನ್ನ ರಿಪೇರಿನೇ ಮಾಡಿಸ್ತಾ ಇಲ್ಲ. ಹಾವೇರಿ ಜಿಲ್ಲೆ ಯಳವಟ್ಟಿ ಗ್ರಾಮದಲ್ಲಿನ ಹಾಸ್ಟೆಲ್ನಲ್ಲಿ ಅವ್ಯವಸ್ಥೆ ಕಂಡು ಬಂದಿದೆ. ಸರ್ಕಾರಿ ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಇನ್ನು ವಿದ್ಯಾರ್ಥಿಗಳು ಅಲ್ಲಿ ಹೇಗಿರಬೇಕು? ಕಿಟಕಿ ಗ್ಲಾಸ್ಗಳು ಪೀಸ್ ಪೀಸ್ ಆಗಿ, ಬಾಗಿಲುಗಳು ರಿಪೇರಿನೇ ಮಾಡಿಸ್ಲಿಲ್ಲ. ಅನುದಾನದ ಕೊರತೆಯಿಂದ ಕೊಠಡಿಗಳಿಗೆ ಸುಣ್ಣ ಬಣ್ಣನೇ ಹಚ್ಚಲಿಲ್ಲ. ಸ್ವಚ್ಛತೆಯೇ ಮರೀಚಿಕೆ, ಊಟ ಕೂಡ ಅಲ್ಲಿ ಸರಿ ಇಲ್ಲ. ಈ ಅವ್ಯವಸ್ಥೆ ಕಂಡು ಬಂದ್ರು ಕೂಡ ಶಾಸಕರು ಯಾಕೆ ಇನ್ನು ಬಾಯಿ ಮುಚ್ಕೊಂಡು ಕೂತಿದ್ದಾರೆ, ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅಂತ ಹೇಳಿ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಆ ವ್ಯವಸ್ಥೆಯಲ್ಲೇ ವಿದ್ಯಾರ್ಥಿಗಳು ಅಲ್ಲಿ ಬದುಕ್ತಾ ಇದ್ದಾರೆ. ಪಾಪ ಬಡವರು ಮಕ್ಕಳು ಗೌರ್ಮೆಂಟ್ ಸ್ಕೂಲಿಗೆ ಹೋಗಿ ಗೌರ್ಮೆಂಟ್ ಹಾಸ್ಟೆಲ್ನಲ್ಲಿ ಓದ್ತಾ ಇರ್ತಾರೆ. ಆ ಹಾಸ್ಟೆಲ್ನ ಪರಿಸ್ಥಿತಿ ಮಾತ್ರ ಈ ರೀತಿಯಾಗಿದೆ. ಕಿಟಕಿ ಗಾಜುಗಳು ಎಲ್ಲ ಒಡೆದು ಚೂರ್ ಚೂರಾಗಿ ಹೋಗಿದೆ. ಇನ್ನು ಬಾಗಿಲುಗಳಂತೂ ಮುರಿದು ಬೀಳುವಂತ ಸ್ಥಿತಿಯಲ್ಲಿ ಇದ್ರೂ ಕೂಡ ಯಾವ ಅಧಿಕಾರಿಗಳು ಕೂಡ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ. ಹಾವೇರಿ ಜಿಲ್ಲೆ ಯಳವಟ್ಟಿ ಗ್ರಾಮದಲ್ಲಿನ ಹಾಸ್ಟೆಲ್ನಲ್ಲಿ ಯಾವ ವ್ಯವಸ್ಥೆ ಕಂಡಿರುವಂತದ್ದು. ಇನ್ನ ವಿದ್ಯಾರ್ಥಿಗಳು ಹೇಗೆ ಬದುಕಬೇಕು? ಇನ್ನ ಊಟ ಕೂಡ ಸರಿ ಇಲ್ಲ. ಎಷ್ಟೇ ಚೆನ್ನಾಗಿ ಓದ್ಲಿ, ಏನೇ ಆದ್ರೂ ಕೂಡ ಮೂಲಭೂತ ಸೌಕರ್ಯಗಳು ಇಲ್ಲದೆ ಬದುಕಬೇಕು ಅಂತ ಹೇಳಿದ್ರೆ ಅದು ವಿದ್ಯಾರ್ಥಿಗಳಿಗೆ ಕಷ್ಟ ಆಗುತ್ತೆ.